ಅದು ಅದು ಎಲ್ಲ
ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳು ಹಸಿವಿನಿಂದ ಬಳಲಬಾರದು ಎಂಬ ಉದ್ದೇಶದಿಂದ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ನೀಡುತ್ತಿದ್ದು, ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವರು ಆ ಬಡವರಿಗೆ ಅಕ್ಕಿ ನೀಡದೆ ವಂಚನೆ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಚಿಕ್ಕಮಧುರೆ ನ್ಯಾಯಬೆಲೆ ಅಂಗಡಿ ಕಾರ್ಯದರ್ಶಿ ಬಡವರಿಗೆ ಅಕ್ಕಿ ನೀಡದೆ ವಂಚನೆ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಚಿಕ್ಕಮಧುರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಂದೆ ಗ್ರಾಮಸ್ಥರು ರಾತ್ರಿ ಹಗಲು ಎನ್ನದೆ ನಿದ್ದೆಗೆಟ್ಟು ಕೂಲಿ ನಾಲಿ ಬಿಟ್ಟು ಮತ್ತು ಮಕ್ಕಳನ್ನು ಶಾಲೆಗೆ ಬಿಟ್ಟು ಅನ್ನಭಾಗ್ಯ ಅಕ್ಕಿಗಾಗಿ ಕಾದು ಕುಳಿತು ಸುಸ್ತಾಗಿದ್ದಾರೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು ಮುನ್ನೂರು ಪಡಿತರ ಕಾರ್ಡ್ ಹೊಂದಿದ್ದು, ಅರ್ಧ ಜನರಿಗೆ ಕೊಟ್ಟರೆ ಇನ್ನರ್ಧ ಜನರಿಗೆ ಬಿಳಿ ಚೀಟಿಯಲ್ಲಿ ಬರೆದು ಕೊಡುತ್ತಾರೆ. ಮುಂದಿನ ದಿನದಂದು ಬಿಳಿ ಚೀಟಿಯವರಿಗೆ ಕೊಟ್ಟರೆ ಉಳಿದವರಿಗೆ ಕೊಡುವುದಿಲ್ಲ. ಹೀಗೆ ತಿಂಗಳು ಬಿಟ್ಟು ತಿಂಗಳು ಕೊಡುತ್ತಾರೆ. ಈ ತಿಂಗಳು ಇನ್ನು ಅರ್ಧ ಕಾರ್ಡ್ ದಾರರಿದ್ದರೂ ಅಕ್ಕಿ ಖಾಲಿಯಾಗಿದೆ.
ಅದು ಅದು ಎಲ್ಲ
ಪಡಿತರ ವಿತರಣೆ ಕಾರ್ಯದರ್ಶಿ ನೀಲಪ್ಪನ ಬದಲು ಮಗನನ್ನ ಕಳಿಸುತ್ತಾರೆ.
ಮೂವತ್ತು ಜನ ಹೋದ್ರು ಸಾಕು.
ಪಡಿತರ ಅಕ್ಕಿ ಸರಿಯಾಗಿ ವಿತರಣೆ ಮಾಡುತ್ತಿಲ್ಲ. ಪ್ರತಿದಿನ ನಾವು ಕೂಲಿ ಮಾಡಿದಾಗ ಮಾತ್ರ ನಮ್ಮ ಮನೆತನ ನಡೆಸಲು ಸಾಧ್ಯ. ಕೂಲಿ ಕೆಲಸಕ್ಕೆ ಹೋಗದೆ ಪಡಿತರ ಹಕ್ಕಿಗಾಗಿ ಕಾದು ಕುಳಿತು ಇತ್ತ ಕೂಲಿಯೂ ಇಲ್ಲ ಅಕ್ಕಿಯೂ ಇಲ್ಲ ಎಂಬಂತಾಗಿದೆ.
ಅದು ಅದು ಎಲ್ಲ
ಇಲ್ಲಿ ಬಹುತೇಕ ಬಡವರು ಕೂಲಿ ಕಾರ್ಮಿಕರಿದ್ದು ಎಬ್ಬೆಟ್ಟು ಪಡೆದರೂ ಪಡಿತರ ಹಕ್ಕಿ ನೀಡದೆ ಅಲೆದಾಡಿಸುತ್ತಿದ್ದು, ಮಹಿಳೆಯರು ಕೂಲಿನಾಲಿ ಬಿಟ್ಟು ಪಡಿತರ ಹಕ್ಕಿ ಪಡೆಯಲು ನ್ಯಾಯಬೆಲೆ ಅಂಗಡಿ ಮುಂದೆ ಬೆಳ್ಳಂಬೆಳಗ್ಗೆ ಕಾಯುತ್ತಿರುವುದು ಹೊಸದೇನಲ್ಲ.
ಮೂವತ್ತು ಜನ ಹೋದ್ರು ಸಾಕು.
ಈ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗಂಗಮ್ಮ, ಸಿದ್ದಮ್ಮ, ಸರಸ್ವತಿ, ರಾಧಮ್ಮ, ನಾಗವೇಣಿ, ಮಂಜುನಾಥ್, ರತ್ನಮ್ಮ, ಮಮತಾ, ಗೌರಣ್ಣ, ರುದ್ರಮ್ಮ, ತಿಪ್ಪೀರಮ್ಮ, ದ್ಯಾಮಕ್ಕ ಇತರರು ಆಗ್ರಹಿಸಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪಡಿತದಾರರಿಗೆ ಅನ್ನಭಾಗ್ಯ ಅಕ್ಕಿಯನ್ನ ತಲುಪಿಸುವರೇ ಕಾದು ನೋಡಬೇಕಾಗಿದೆ.
ಅದು ಅದು ಎಲ್ಲ ಮೂವತ್ತು ಜನ ಹೋದ್ರು ಸಾಕು.